ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ವೀವರ್ಸ್ ಒಬ್ರು ಒಂದು ಪ್ರಶ್ನೆನ ಕೇಳಿದ್ರು, ಹೊಸ್ಲಿಗೆ ಅರಿಶಿನ ಕುಂಕುಮನ ಒಳಗಡೆ ಕೂತ್ಕೊಂಡು ಹಚ್ಚಬೇಕಾ ಅಥವಾ ಹೊರಗಡೆ ಕೂತ್ಕೊಂಡು ಹಚ್ಚಬೇಕಾ ಅಂತ. ಸ್ವಲ್ಪ ದಿನಗಳ ಹಿಂದೆ ಅಕಸ್ಮಾತಾಗಿ ಒಂದು ವಿಡಿಯೋ ನೋಡಿದಾಗ ಅವರು ಹೇಳ್ತಾ ಇದ್ರು, ಒಳಗಡೆನೇ ಕೂತ್ಕೊಂಡು ಅರಿಶಿನ ಕುಂಕುಮ ಹಚ್ಚಬೇಕು ಅಂತ. ಅದನ್ನ ನೋಡಿ ಇನ್ನೊಂದಷ್ಟು ಜನ ಈ ರೀತಿ ಒಬ್ರು ಅಕ್ಕ ಹೇಳಿದರೆ, ಹೊಸ್ಲಿಗೆ ಅರಿಶಿನ ಕುಂಕುಮನ ಒಳಗಡೆನೇ ಕೂತ್ಕೊಂಡು ಹಚ್ಬೇಕಂತೆ, ಹೊರಗಡೆಯಿಂದ ಕೂತ್ಕೊಂಡು ಹಚ್ಚಿದ್ರೆ ಲಕ್ಷ್ಮಿ ಹಾಗೆ ಕುಂಕುಮ ತಗೊಂಡು ಹೊರಗಡೆಯಿಂದಾನೇ ಹೊಟ್ಟೋಗ್ಬಿಡ್ತಾರಂತೆ, ಮನೆ ಒಳಗಡೆ ಬರೋದಿಲ್ವಂತೆ ಅಂತ ಹೇಳ್ತಾ ಇದ್ರು. ಕೆಲವೊಂದ್ಸಲ ಏನಾಗುತ್ತೆ, ಯಾರು ಏನೇ ಹೇಳಿ ನನ್ನನ್ನು ಸೇರಿಸಿ ನಾನು ಹೇಳ್ತಾ ಇದ್ದೀನಿ, ಏನೇ ಹೇಳಿದ್ರು ಕೂಡ ಅದು ನಿಜನಾ ಅಥವಾ ಇದನ್ನ ನಂಬಬೇಕಾ ನಂಬಬಾರ್ದಾ, ಇದನ್ನ ನಾವು ಪಾಲಿಸ್ಬೇಕಾ ಪಾಲಿಸ್ಬಾರ್ದಾ ಅನ್ನೋದನ್ನ ತಿಳ್ಕೊಂಡು ಆಮೇಲೆ ಅದನ್ನ ಮಾಡ್ಬೇಕು. ಯಾಕೆ ಅಂದ್ರೆ ಕೆಲವು ಸಲ ಏನಾಗುತ್ತೆ ಅಂದ್ರೆ ನಾವು ತಿಳ್ಕೊಂಡಿರೋದೇ ಸರಿನಾ ತಪ್ಪಾ ಅಂತ ಕನ್ಫ್ಯೂಷನ್ ಆಗತ್ತೆ. ಮತ್ತೆ ನಮಗ್ ಗೊತ್ತಿರೋದು ಕೂಡ ಮರ್ತ್ ಹೋಗ್ಬಿಡತ್ತೆ. ನಾವು ಮಾಡ್ಬೇಕಾ ಮಾಡ್ಬಾರ್ದಾ ಈಗ? ಯಾಕಂದ್ರೆ ತುಂಬಾ ಹಿಂದಿನಿಂದನೂ ಕೂಡ ನಾವು ಚಿಕ್ಕವರಿರುವಾಗಿಂದನೂ ನೋಡ್ಕೊಂಡ್ ಬಂದಿರೋ ವಿಧಾನ ಯಾವ ರೀತಿ ಹೇಳಿ, ಹೊರಗಡೆ ಕೂತ್ಕೊಂಡು ಹೊಸ್ಲಿಗೆ ಅರಿಶಿನ ಕುಂಕುಮ ಹಚ್ಚುವಂಥದ್ದು ಅಲ್ವಾ? ಈಗ ಇದನ್ನೇ ತಪ್ಪು ಅಂತ ಹೇಳಿದ್ರೆ ಯಾವ್ದನ್ನ ನಂಬೋದು ಯಾವ್ದನ್ನ ಬಿಡೋದು ಅಂತ ಅನ್ಸುತ್ತೆ. ಜೊತೆಗೆ ತುಂಬಾ ಜನಕ್ಕೆ ಕನ್ಫ್ಯೂಷನ್ ಕೂಡ ಆಗತ್ತೆ. ನಾನು ತಿಳ್ಕೊಂಡಿರೋದನ್ನ ನಮ್ಮ ಮನೆಯಲ್ಲಿ ನಮ್ಮ ಅಮ್ಮ ಆಗಿರ್ಬೋದು, ನಮ್ಮ ಅತ್ತೆ ಆಗಿರ್ಬೋದು, ನಮಗೆ ಏನ್ ಹೇಳ್ಕೊಟ್ಟಿದಾರೋ ನಾವ್ ಅದನ್ನ ಪಾಲಿಸ್ಕೊಂಡು ಹೋಗ್ಬೇಕು. ಕೆಲವೊಂದು ವಿಚಾರದಲ್ಲಿ ಬದಲಾವಣೆಗಳಾಗಿರುತ್ತೆ. ಯಾಕಂದ್ರೆ ಪೂಜೆ ವಿಧಾನದಲ್ಲಿ ನಾವು ಎಷ್ಟೋ ಸಲ ಒಂದು ಸಂಕಲ್ಪ ಮಾಡ್ತಾ ಇರ್ಲಿಲ್ಲ. ನಾನು ಕೂಡ ಅಷ್ಟೇನೆ, ಸುಮಾರು ವರ್ಷಗಳವರೆಗೂ ಎಲ್ಲಾ ವ್ರತ ಮಾಡಿದ್ರು ಕೂಡ ಸಂಕಲ್ಪ ಮಾಡ್ಕೊಂಡ್ ಮಾಡ್ಬೇಕು ಅನ್ನೋದು ಗೊತ್ತಿರ್ಲಿಲ್ಲ. ಹೋಗ್ತಾ ಹೋಗ್ತಾ ಈಗ ಅದನ್ನು ಕೂಡ ಕಲ್ತ್ಕೊಂಡೆ. ಹಾಗೆ ಮಂತ್ರಗಳು, ಅಷ್ಟೋತ್ತರಗಳು, ಅದನ್ನ ಉಚ್ಚಾರಣೆ ಮಾಡುವಂತ ವಿಧಾನಗಳು, ಮತ್ತೆ ಪೂಜೆ ಮಾಡುವಂತ ವಿಧಾನ, ಮೊದಲು ಏನ್ ಮಾಡ್ಬೇಕು, ಆಮೇಲೆ ಏನ್ ಮಾಡ್ಬೇಕು, ಕೊನೆಯಲ್ಲಿ ಏನ್ ಮಾಡ್ಬೇಕು, ಹೀಗೆ ಒಳ್ಳೆ ರೀತಿನಲ್ಲಿ ಯಾವುದೇ ರೀತಿ ತೊಂದರೆಗಳಿಲ್ಲದೆ ದೋಷಗಳು ಬರ್ದೇ ಇರೋ ಹಾಗೆ ನಾವು ಬದಲಾವಣೆಗಳನ್ನ ಮಾಡ್ಕೊಳ್ಳೋದ್ರಲ್ಲಿ ಖಂಡಿತ ತಪ್ಪಿಲ್ಲ. ಆದ್ರೆ ಬದಲಾವಣೆ ಮಾಡ್ಕೋಬೇಕು ಅಂತ ಹೇಳಿ ಪ್ರತಿಯೊಂದ್ರಲ್ಲೂ ಕೂಡ ಬದಲಾವಣೆನ ಹುಡುಕ್ಬಾರ್ದು ಅಲ್ವಾ? ಅದೇ ರೀತಿ ಈಗ ಹೊಸ್ಲಿನ ವಿಚಾರಕ್ಕೆ ಬರೋಣ. ಯಾವ ಅರ್ಥದಲ್ಲಿ ಹೊರಗಡೆ ಕೂತ್ಕೊಂಡು ಹೊಸ್ಲಿಗೆ ಅರಿಶಿನ ಕುಂಕುಮನ ಹಚ್ಚಬಾರ್ದು ಅಂತ ಹೇಳ್ತಾರೆ? ಇದು ಎಷ್ಟು ಮಟ್ಟಿಗೆ ಸರಿ ಅನ್ಸುತ್ತೆ ನೀವೇ ಹೇಳಿ. ನಮ್ಮನೇಲಿ ದೊಡ್ಡೋರು ಏನ್ ಹೇಳ್ತಾ ಇದ್ರು ಅಂತಂದ್ರೆ, ಈಗ ನಾವು ಬೆಳಗ್ಗೆ ಹೊತ್ತು ಹೊಸ್ಲನ್ನ ಒರೆಸೋದಾಗಿರ್ಬೋದು, ತೊಳೆಯೋದಾಗಿರ್ಬೋದು, ಅಥವಾ ಮನೆ ಕಸನೇ ಗುಡಿಸ್ಬೋದು, ಅಥವಾ ಪೂಜಾ ರೂಮ್ ಕ್ಲೀನ್ ಮಾಡಿದ್ರು ಕೂಡ ಬೆಳಗ್ಗೆ ಹೊತ್ತು ಕ್ಲೀನ್ ಮಾಡಿದ್ರೆ ಒಳಗಿಂದ ಕ್ಲೀನ್ ಮಾಡ್ಕೊಂಡ್ ಬರ್ಬೇಕು ಅಂತ. ಅಕಸ್ಮಾತ್ ಏನಾದ್ರೂ ಸಂಜೆ ಕ್ಲೀನ್ ಮಾಡ್ತೀವಿ ಅಂದ್ರೆ ಏನಾದ್ರೂ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಎಲ್ಲಾದ್ರೂ ಹೊರಗಡೆ ಹೊಟ್ಟೋಗಿರ್ತೀವಿ, ಬೆಳಗ್ಗೆಯಿಂದ ನಮ್ಗೆ ಕಸ ಗುಡ್ಸೋಕ್ಕಾಗಿರಲ್ಲ, ಮನೆ ಒರ್ಸೋಕ್ಕಾಗಿರಲ್ಲ, ಅಥವಾ ಪೂಜಾ ಸಾಮಾನೆಲ್ಲ ತೆಗ್ದಿಟ್ಬಿಟ್ಟಿರ್ತೀವಿ, ಪೂಜಾ ರೂಮ್ ಕ್ಲೀನ್ ಮಾಡಿರಲ್ಲ, ಮಾರನೇ ದಿನ ಹಬ್ಬ ಇರುತ್ತೋ ಅಥವಾ ಇನ್ನೇನಾದ್ರೂ ವಿಶೇಷ ದಿನ ಇರುತ್ತೋ ಅಥವಾ ಏನಾದ್ರೂ ವ್ರತ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀವೋ, ಅಂತ ಸಮಯದಲ್ಲಿ ಸಂಜೆ ಹೊತ್ತೇನಾದ್ರೂ ಸಂಜೆ ಮೇಲೆ ಪೂಜಾ ರೂಮ್ ಕ್ಲೀನ್ ಮಾಡುವಂತ ಅನಿವಾರ್ಯತೆ ಬಂದ್ರೆ ಆಗ ಹೊಸ್ಲಿಂದ ಒಳಗಡೆಗೆ ಕ್ಲೀನ್ ಮಾಡ್ಕೊಳ್ಳಿ, ಒಳಗಿಂದ ಗೂಡ್ಸಿ ಹೊರಗಡೆ ಹಾಕ್ಬಾರ್ದು ಅಂತ ಹೇಳೋರು. ಅಂದ್ರೆ ಬೆಳಗ್ಗೆ ಹೊತ್ತು ಕಂಪ್ಲೀಟ್ ಆಗಿ ಮನೆಯೆಲ್ಲ ಕ್ಲೀನ್ ಮಾಡಿ ಆ ಕಸನ ಹೊರಗಡೆ ಹಾಕ್ತಿವಿ, ಅದನ್ನ ಶನಿ ಕಸ ಅಂತ ಹೇಳೋರು. ಮತ್ತೆ ಸಂಜೆ ಹೊತ್ತು ಗೂಡ್ಸಿ ಹೊರಗಡೆ ಹಾಕಬಾರ್ದು. ಒಂದು ವೇಳೆ ಆ ರೀತಿ ಕಸ ಗುಡಿಸಿ ಹೊರಗಡೆ ಹಾಕ್ತಿವಿ ಅಂದ್ರೆ ಸೂರ್ಯ ಮುಳುಗೋದಕ್ಕಿಂತ ಮೊದಲೇ ಮನೆ ಕಸ ಎಲ್ಲ ಗುಡಿಸಿ ಹೊರಗಡೆ ಹಾಕ್ಬೇಕು. ಸೂರ್ಯ ಮುಳುಗಿದ ಮೇಲೆ ಮನೇಲಿ ಲೈಟ್ ಹಾಕದ್ಮೇಲೆ ದೀಪ ಹಚ್ಚಿದ್ಮೇಲೆ ಯಾವುದೇ ಕಾರಣಕ್ಕೂ ಮನೆ ಕಸ ಗೂಡ್ಸಿದ್ರು ಕೂಡ ಕಸನ ಹೊರಗಡೆ ಹಾಕ್ಬಾರ್ದು. ಒಂದ್ ಕಡೆ ಒಳಗಡೆನೆ ಇಟ್ಟು ಬೆಳಗ್ಗೆ ಅದನ್ನ ಹೊರಗಡೆ ಹಾಕಿ ಅಂತ ಹೇಳ್ತಾರೆ. ಯಾಕಂದ್ರೆ ಸಂಜೆ ಹೊತ್ತು ಲಕ್ಷ್ಮಿ ಬರೋ ಅಂತ ಸಮಯ, ಹಾಗಾಗಿನೇ ಕಸನ ಹೊರಗಡೆ ಹಾಕ್ಬಾರ್ದು ಅಂತ ಹೇಳೋರು. ನೋಡಿ, ಬೆಳಗ್ಗೆಗೂ ಮತ್ತೆ ಸಂಜೆಗೂ ಎಷ್ಟು ವ್ಯತ್ಯಾಸ ಇದೆ. ಅದೇ ಕಸ ನಾವು ಬೆಳಗ್ಗೆ ಹೊರಗಡೆ ಹಾಕಿದ್ರೆ ಅದು ಶನಿ ಕಸ ಅಂತ ಹೇಳ್ತಾರೆ. ಅಂದ್ರೆ ಮನೇಲಿರೋ ಕೊಳೆನ ಹೊರಗಡೆ ಹಾಕೋದು ಅಂತ. ಸಂಜೆ ಹೊತ್ತು ಮುಸ್ಸಂಜೆ ಹೊತ್ತಲ್ಲಿ ಲಕ್ಷ್ಮಿ ಮನೆ ಒಳಗಡೆ ಬರ್ತಾರೆ ಅಂದ್ರೆ ಅದೇ ಕಸನ ನಾವು ಲಕ್ಷ್ಮಿ ಅಂತ ಕರಿತೀವಿ. ಹಾಗಾಗಿ ಸಂಜೆ ಹೊತ್ತು ಹೊರಗಡೆ ಹಾಕಬಾರ್ದು ಅಂತ ಹೇಳ್ತಾರೆ. ಇನ್ನೂ ಕೂಡ ಸೈಂಟಿಫಿಕ್ ಆಗಿ ಹೇಳೋದಾದ್ರೆ ಹಿಂದಿನ ಕಾಲದಲ್ಲಿ ಕರೆಂಟ್ ಇರ್ಲಿಲ್ಲ. ಅವಾಗೆಲ್ಲ ಲೈಟ್ಗಳನ್ನ ಅಂದ್ರೆ ಸೀಮೆ ಎಣ್ಣೆ ಬುಡ್ಡಿ ಆ ಥರದ್ದು ದೀಪಗಳನ್ನ ಹಚ್ಕೊಂಡಿರೋರು. ಏನಾದ್ರೂ ಬೆಲೆ ಬಾಳುವಂತ ವಸ್ತುಗಳೇನಾದ್ರೂ ಕಸದ ಜೊತೆ ಹೊರಗಡೆ ಹೋಗುತ್ತೆ ಅಂತ ಹೇಳಿ ಕತ್ಲಾದ್ಮೇಲೆ ಕಸ ಹೊರಗಡೆ ಹಾಕ್ಬಾರ್ದು ಅಂತ ಹೇಳೋರು. ಇದನ್ನ ಇವಾಗ ಈ ರೀತಿ ರೂಢಿ ಮಾಡ್ಕೊಂಡಿದೀವಿ, ಲಕ್ಷ್ಮಿ ಹಾಗಾಗಿ ಹೊರಗಡೆ ಹಾಕ್ಬಾರ್ದು ಅಂತ. ಯಾವುದೇ ರೀತಿನಲ್ಲಿ ತಗೊಂಡ್ರು ಅದು ನಿಜಾನೇ ಅಲ್ವಾ? ಬೆಲೆ ಬಾಳೋ ವಸ್ತು ಕಸದ ಜೊತೆ ಮನೆಯಿಂದ ಹೊರಗಡೆ ಹೋಗುತ್ತೆ ಅಂದ್ರೆ ಅದನ್ನು ಲಕ್ಷ್ಮಿ ಸ್ವರೂಪನೇ ಅಲ್ವಾ? ಹಾಗಾಗಿ ಈ ತರ ಅದನ್ನ ನಾವು ರೂಢಿ ಮಾಡ್ಕೊಂಡಿದೀವಿ ಅಷ್ಟೇನೆ. ಇನ್ನು ಹೊಸ್ಲಿನ ವಿಚಾರಕ್ಕೆ ಬಂದ್ರು ಕೂಡ ಅಷ್ಟೇನೆ, ಮೇನ್ ಡೋರ್ ಮಾತ್ರನಾ ಅಥವಾ ದೇವ್ರ ಮನೆ ಹೊಸ್ಲುನ ಯಾವ್ದನ್ನ ಕನ್ಸಿಡರ್ ಮಾಡ್ಬೇಕು, ಇದನ್ನು ಕೂಡ ಸರಿಯಾಗಿ ಹೇಳ್ಬೇಕು ಅಲ್ವಾ? ಹೊಸ್ತಿಲು ಅಂದ್ಮೇಲೆ ಎಲ್ಲಾನು ಒಂದೇ, ಪೂಜಾ ರೂಮ್ದಾಗಿರ್ಲಿ ಮೇನ್ ಡೋರ್ದಾಗಿರ್ಲಿ. ಈಗ ನಾವು ಒಳಗಡೆನೆ ಕೂತ್ಕೊಂಡು ಅರಿಶಿನ ಕುಂಕುಮ ಹಚ್ಬೇಕು ಅಂದ್ರೆ ಹೊಸ್ಲನ್ನ ಕ್ಲೀನ್ ಮಾಡುವಾಗ ಯಾವ ರೀತಿ ಕುತ್ಕೋಬೇಕು? ಹೊರಗಡೆ ಕುತ್ಕೋಬೇಕಾ ಅಥವಾ ಒಳಗಡೆ ಕುತ್ಕೋಬೇಕಾ? ರಂಗೋಲಿ ಹಾಕುವಾಗ ಯಾವ ರೀತಿ ಹಾಕ್ಬೇಕು, ಅದನ್ನು ಮುಖ್ಯ ಆಗತ್ತೆ ಅಲ್ವಾ? ಈಗ ಹೊಸ್ಲಿನ ಮೇಲೆ ರಾತ್ರಿಯೆಲ್ಲ ಜ್ಯೇಷ್ಠಾದೇವಿ ವಾಸ ಇರತ್ತೆ, ಅದನ್ನ ನಾವು ತೊಳಿಬೇಕು. ಒಳಗಡೆ ಕುತ್ಕೊಂಡು ತೊಳಿಬೇಕಾ ಅಥವಾ ಹೊರಗಡೆ ಕೂತ್ಕೊಂಡು ತೊಳಿಬೇಕಾ? ಯಾವ್ದು ಸರಿಯಾದ ವಿಧಾನ ನೀವೇ ಹೇಳಿ. ಹೊರಗಡೆ ಕೂತ್ಕೊಂಡು ತೊಳೆದ್ರೆ ತೊಳೆದು ಹೊರಗಡೆ ಕಳಿಸ್ತೀವಿ, ಅಥವಾ ಒಳಗಡೆ ಕೂತ್ಕೊಂಡು ನಾವು ತೊಳೆದ್ರೆ ತೊಳೆದು ಒಳಗಡೆಗೆ ಕರ್ಕೊಂಡಾಗೆ ಲೆಕ್ಕ ಬರುತ್ತೆ. ಹೊರಗಡೆ ಕೂತ್ಕೊಂಡು ಹೊಸ್ಲನ್ನ ತೊಳೆದು ಒರೆಸಿದ್ಮೇಲೆ ಹೊರಗಡೆಯಿಂದಾನೇ ಅರಿಶಿನ ಕುಂಕುಮ ಹಚ್ಚಬೇಕು. ಹಾಗೆ ರಂಗೋಲಿನೂ ಕೂಡ ಹಾಗೆ ಹಾಕ್ಬೇಕು ಅಲ್ವಾ? ಅರಿಶಿನ ಕುಂಕುಮ ಹಚ್ಚೋಕೆ ಒಳಗಡೆ ಕೂತ್ಕೊಳ್ಳೋದು, ರಂಗೋಲಿ ಹಾಕೋಕೆ ಮತ್ತೆ ಈಚೆ ಬರೋದು, ಇದೆಲ್ಲ ಸಾಧ್ಯ ಆಗುತ್ತಾ? ನೀವೇ ಯೋಚನೆ ಮಾಡಿ. ಮತ್ತೆ ದೇವ್ರ ಮನೆ ಹೊಸ್ಲಿಗೂ ಕೂಡ ಅಷ್ಟೇನೆ, ಒಳಗಡೆ ಕುತ್ಕೊಂಡೇ ಅರಿಶಿನ ಕುಂಕುಮ ಹಚ್ಚಬೇಕು ಅಂದ್ರೆ ನಾವು ದೇವ್ರಿಗೆ ಬೆನ್ನು ತೋರಿಸ್ಕೊಂಡು ಅರಿಶಿನ ಕುಂಕುಮ ಹಚ್ಚಿದಾಗಲ್ವಾ? ಈ ರೀತಿ ಕೂಡ ಮಾಡಬಾರ್ದು. ನಾವು ಹೊಸ್ಲನ್ನ ತೊಳೆದು ಅರಿಶಿನ ಕುಂಕುಮ ಹಚ್ಚಿ ರಂಗೋಲಿ ಹಾಕಿ ಹೂಗಳನ್ನ ಇಟ್ಟು ಅಲಂಕಾರ ಮಾಡೋದೇನೆ ಹೊರಗಡೆಯಿಂದ ಬರುವಂತ ಮಹಾಲಕ್ಷ್ಮಿ ಅದನ್ನ ನೋಡಿ ಒಳಗಡೆ ಬರ್ಲಿ ಅಂತ ಹೇಳಿ ಅಲ್ವಾ?
ಅಂದ್ರೆ ಪಾಸಿಟಿವ್ ಎನರ್ಜಿ, ಒಂದು ಸಕಾರಾತ್ಮಕ ಶಕ್ತಿ ಮನೆ ಒಳಗಡೆ ಪ್ರವೇಶ ಮಾಡ್ಲಿ ಅಂತ ಅರ್ಥ. ಹೊಸ್ಲಿನ ಮೇಲೆ ಯಾವಾಗ್ಲೂ ಲಕ್ಷ್ಮೀ ನಾರಾಯಣರ ವಾಸ ಇದ್ದೇ ಇರುತ್ತೆ. ಅವರು ಯಾವಾಗ್ಲೂ ಅಷ್ಟೇ ಹೊರಗಡೆಗೇನೆ ಮುಖ ಮಾಡ್ಕೊಂಡು ಇರ್ತಾರೆ. ಹೊರಗಡೆಯಿಂದ ಬರುವಂತ ನೆಗೆಟಿವಿಟಿಯನ್ನ ಅಲ್ಲೇ ತಡೆದು ಒಳಗಡೆಗೆ ಬಿಡೋದಿಲ್ಲ. ಈ ಕಾರಣದಿಂದ ಯಾವಾಗ್ಲೂ ಅಷ್ಟೇ ಮನೆ ಹೊರಗಡೆ ಮತ್ತೆ ಒಳಗಡೆ ಶುದ್ಧವಾಗಿರ್ಬೇಕು ಅಂತ ಹೇಳೋದು. ಹೊಸ್ಲು ಕೂಡ ಯಾವಾಗ್ಲೂ ಕಳೆಯಾಗಿ ಲಕ್ಷಣವಾಗಿ ಅರಿಶಿನ ಕುಂಕುಮ ಹಚ್ಚಿ ರಂಗೋಲಿ ಹಾಕಿ ಹೂವಿಟ್ಟು ಅಲಂಕಾರ ಮಾಡ್ಬೇಕು ಅಂತ ಕೂಡ ಹೇಳೋದು. ಆದ್ರೆ ಬೆಳಗ್ಗೆ ಹೊತ್ತು ಮಾಡ್ಬೇಕು. ನೀವು ಯಾವುದೇ ವ್ರತ ಪೂಜೆಗಳನ್ನ ಮಾಡಿ ಬೆಳಗ್ಗೆನೆ ಬಾಗಿಲು ತೊಳೆದು ರಂಗೋಲಿ ಹಾಕ್ಬೇಕು, ಹೊಸ್ಲಿಗೂ ಕೂಡ ತೊಳೆದು ಒರೆಸಿ ರಂಗೋಲಿ ಹಾಕ್ಬೇಕು, ಅರಿಶಿನ ಕುಂಕುಮ ಹಚ್ಬೇಕು ಅಂತ ಹೇಳೋದು. ಸಂಜೆ ಹೊತ್ತು ಹೊಸ್ಲಿಗೆ ಅರಿಶಿನ ಕುಂಕುಮ ಹಚ್ಚಬಾರ್ದು, ತುಳಸಿ ಗಿಡಕ್ಕೂ ಕೂಡ ಹಚ್ಚಬಾರ್ದು ಅಂತ ಹೇಳ್ತಾರೆ. ಹೆಚ್ಚಾಗಿ ಮಹಾಲಕ್ಷ್ಮಿ ಸಂಚಾರ ಆಗೋದೇನೆ ಗೋಧೂಳಿ ಸಮಯದಲ್ಲಿ. ಆ ಸಮಯದಲ್ಲಿ ಬಲಗಾಲಿಟ್ಟು ಒಳಗಡೆ ಬರ್ಬೇಕೇ ವಿನಃ ನಾವು ಆ ಸಮಯದಲ್ಲಿ ಹೊಸ್ಲಿಗೆ ಅರಿಶಿನ ಕುಂಕುಮ ಹಚ್ಚಬಾರ್ದು. ಅಂದ್ರೆ ಆಗ ಕುಂಕುಮ ತಗೊಂಡು ಅವ್ರು ಹಾಗೆ ಹೊರಗಡೆ ಹೋಗ್ತಾರೆ ಅನ್ನೋ ಒಂದು ನಂಬಿಕೆ ಅಷ್ಟೇ ಇದೆಲ್ಲ. ಯಾವುದೇ ಪುರಾಣದ ಪ್ರಕಾರನೂ ಇದೆಲ್ಲ ಕತೆಗಳೆಲ್ಲ ಏನೂ ಇಲ್ಲ. ಒಬ್ರ ಬಾಯಿಂದ ಒಬ್ರಿಗೆ ಇದನ್ನೆಲ್ಲ ಕೇಳಿರೋದು. ಹಾಗಾಗಿ ಸಂಜೆ ಹೊತ್ತು ಹೊಸ್ಲಿಗೆ ಅರಿಶಿನ ಕುಂಕುಮ ಹಚ್ಚಬೇಡಿ. ಅಕಸ್ಮಾತ್ ಬೆಳಗ್ಗೆ ಹೊತ್ತು ನಿಮಗೆ ಹಚ್ಚಕ್ ಆಗ್ಲಿಲ್ಲ ಅಂದ್ರೂ ಕೂಡ ಸಂಜೆ ಪೂಜೆ ಮಾಡುವಂತ ಸಮಯದಲ್ಲಿ ಬರೀ ಹೂವಿಟ್ಟು ನೀವು ಪೂಜೆ ಮಾಡಿ ಅಂತ ಹೇಳ್ತಾರೆ. ಅಂದ್ರೆ ಎಷ್ಟೋ ಜನ ಕೆಲ್ಸಕ್ಕೆ ಹೋಗುವಂತ ಹೆಣ್ಮಕ್ಳಿಗೆ ಬೆಳಗ್ಗೆ ಅವ್ರಿಗೆ ಏನಾದ್ರೂ ಹೊಸ್ಲಿಗೆ ಪೂಜೆ ಮಾಡೋದಕ್ಕಾಗ್ಲಿ ಅಥವಾ ಅರಿಶಿನ ಕುಂಕುಮ ಹಚ್ಚೋದಕ್ಕೆ ಸಮಯ ಆಗ್ಲಿಲ್ಲ ಅಂತ ಹೇಳಿ ಸಂಜೆ ಬಂದು ಈ ಕೆಲಸ ಎಲ್ಲ ಮಾಡ್ಕೊಳ್ಳೋಣ ಅಂತ ಹಾಗೆ ಬಿಟ್ಟು ಹೋಗ್ಬಾರ್ದು. ಬೆಳಗ್ಗೆನೆ ಮಾಡ್ಬೇಕು ಈ ಕೆಲಸ. ಹೊರಗಡೆ ಹೋಗೋರ್ಗೆಲ್ರಿಗೂ ಕೂಡ ಒಂದ್ ರೀತಿ ಅದು ಪಾಸಿಟಿವ್ ವೈಬ್ಸ್ ಇರ್ಬೇಕು ಅಂತ ಹೇಳಿ ಆದಷ್ಟು ಬೆಳಗ್ಗೆನೆ ಹೊಸ್ಲನ್ನ ತೊಳೆಯೋದು ತುಂಬಾನೇ ಒಳ್ಳೇದು ಅಂತ ಹೇಳ್ತಾರೆ. ಆದ್ರೆ ನಾವು ನವರಾತ್ರಿ ಸಮಯದಲ್ಲಿ ಸಂಜೆ ಮೇಲೇನೆ ಪೂಜೆ ಮಾಡೋದು, ಹೊಸ್ಲಿನ ಪೂಜೆ ಆಗಿರ್ಲಿ, ಮನೇಲೂ ಕೂಡ ಅಷ್ಟೇ ಅಲ್ವಾ. ಹಾಗಾಗಿ ಯಾವ ಸಮಯದಲ್ಲಿ ನಾವು ಯಾವ ತರ ಕೆಲಸಗಳನ್ನ ಮಾಡ್ಕೋಬೇಕೋ ಆ ರೀತಿ ಮಾಡ್ಕೊಂಡು ಹೋಗ್ತಾ ಇರ್ಬೇಕು. ಕೆಲವೊಂದ್ಸಲ ಏನಾಗುತ್ತೆ, ನಾವು ತಿಳ್ಕೊಂಡಿರೋದೇ ಸರಿನಾ ತಪ್ಪಾ ಅಂತ ಕನ್ಫ್ಯೂಷನ್ ಆಗುತ್ತೆ. ಯಾವುದೇ ರೀತಿ ಕನ್ಫ್ಯೂಷನ್ ಮಾಡ್ಕೊಳಕ್ ಹೋಗ್ಬೇಡಿ. ಹಿಂದಿನಿಂದ ನಾವ್ ಏನ್ ಪಾಲಿಸ್ಕೊಂಡ್ ಬಂದಿದೀವೋ ಅದೇ ಒಳ್ಳೇದು. ಮತ್ತೆ ತುಳಸಿ ಗಿಡನೂ ಕೂಡ ದೇವ್ರಲ್ವಾ, ತುಳಸಿ ಗಿಡನೂ ಮಹಾಲಕ್ಷ್ಮಿ ಸ್ವರೂಪನೇ. ಅದನ್ನ ಮಾತ್ರ ಯಾಕೆ ಒಳಗಡೆ ಇಟ್ಕೊಳ್ಳಲ್ಲ? ಯೋಚನೆ ಮಾಡಿ. ಹೊರಗಡೆಯಿಂದನೇ ಯಾಕೆ ಅರಿಶಿನ ಕುಂಕುಮ ಎಲ್ಲ ಹಚ್ತೀವಿ, ತುಳಸಿ ಗಿಡನ ಮಾತ್ರ ಯಾಕೆ ಒಳಗಡೆ ಇಟ್ಟು ಪೂಜೆ ಮಾಡಲ್ಲ? ಯೋಚನೆ ಮಾಡಿ. ಮನೆ ಒಳಗಡೆ ಮಾತ್ರ ಪಾಸಿಟಿವ್ ಎನರ್ಜಿ ಇದ್ರೆ ಸಾಲದು, ಮನೆ ಹೊರಗಡೆನೂ ಕೂಡ ಪಾಸಿಟಿವ್ ಎನರ್ಜಿ ಇರಬೇಕು, ಸಕಾರಾತ್ಮಕ ಶಕ್ತಿ ಹೆಚ್ಚಾಗಿರ್ಬೇಕು. ಆ ಕಾರಣದಿಂದನೇ ನಾವು ತುಳಸಿ ಗಿಡನ ಹೊರಗಡೆ ಇಟ್ಟು ಪೂಜೆ ಮಾಡ್ತೀವಿ. ಹಾಗೆ ಹೊಸ್ಲಿಗೂ ಕೂಡ ಅಷ್ಟೇನೆ, ಹೊರಗಡೆಯಿಂದನೇ ತೊಳಿಬೇಕು, ಅರಿಶಿನ ಕುಂಕುಮ ಹಚ್ಚಬೇಕು, ರಂಗೋಲಿ ಹಾಕ್ಬೇಕು, ಹೂವಿಡ್ಬೇಕು, ಪೂಜೆ ಮಾಡ್ಬೇಕು. ಇದು ಸರಿಯಾದ ವಿಧಾನ ಅಂತ ನಾನು ತಿಳ್ಕೊಂಡಿದ್ದೀನಿ. ನಾನು ಕೂಡ ಹೀಗೆ ಮಾಡ್ತಾ ಇದ್ದೀನಿ. ಯಾರಿಗೂ ಕೂಡ ಬೇಜಾರ್ ಮಾಡುವಂತ ಉದ್ದೇಶ ನನಗಿಲ್ಲ. ಉಳಿದಿದ್ದು ನಿಮ್ಮ ನಿಮ್ಮ ನಂಬಿಕೆಗೆ ಬಿಟ್ಟಿದ್ದು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?